ನನ್ನ ಹೆಸರು ವೀರಭದ್ರಯ್ಯ ಟಿ.ಎಂ. ಉತ್ತಂಗಿ. ಪಂಚಮಿ ಹಬ್ಬದ ಶುಭಾಶಯದೊಂದಿಗೆ ನನ್ನದೊಂದು ಕವನ. ನನ್ನ ಕವನದ ಶೀರ್ಷಿಕೆ ನೈತಿಕ ಮೌಲ್ಯಗಳು ಅಂತ. ವಿಜ್ಞಾನ ತಂತ್ರಜ್ಞಾನ ಬೆಳೆದಂತೆಲ್ಲ, ವಿಜ್ಞಾನ ತಂತ್ರಜ್ಞಾನ ಬೆಳೆದಂತೆಲ್ಲ ಜೀವನ ಶೈಲಿ ಬದಲಾಯಿತಲ್ಲ, ಜೀವನ ಶೈಲಿ ಬದಲಾಯಿತಲ್ಲ. ನೈತಿಕ ಮೌಲ್ಯಗಳು ಕುಸಿಯುತ್ತಿವೆಯಲ್ಲ, ಯಾರ ಮಾತು ಯಾರೂ ಕೇಳದಾದರಲ್ಲ, ಯಾರ ಮಾತು ಯಾರೂ ಕೇಳದಾದರಲ್ಲ. ಸತ್ಯ ನುಡಿಯುವುದೇ ಶ್ರೇಷ್ಠವೆಂದರು ಶರಣರು, ಮಿಥ್ಯ ನರಕ ಆದರೂ ನಿತ್ಯ ಹೇಳುತ್ತಿಹರು. ಮಿಥ್ಯ ನರಕ ಆದರೂ ಗೊತ್ತಿದ್ದು ನಿತ್ಯ ಹೇಳುತ್ತಿಹರು. ಪ್ರಾಮಾಣಿಕತೆಯನ್ನು ಗಾಳಿಗೆ ತೂರಿಹರು. ಮೋಸ ಮಾಡುವುದನ್ನೇ ಮುಖ್ಯ ಕಾಯಕವನ್ನಾಗಿ ಮಾಡಿಕೊಂಡಿಹರು. ಸಾಮಾಜಿಕ ಸ್ವಾಸ್ಥ್ಯವ ಉಳಿಸಬೇಕಿದೆ, ಶಿಕ್ಷಣದ ಜೊತೆ ಸಂಸ್ಕಾರ ಕಲಿಸಬೇಕಿದೆ, ನೈತಿಕ ಮೌಲ್ಯಗಳ ಮಕ್ಕಳಿಗೆ ಬೆಳೆಸಬೇಕಿದೆ, ದೇವರು ಧರ್ಮಗಳ ನಂಬಿಕೆ ಈಗ ಉಳಿಸಬೇಕಿದೆ. ಹೆತ್ತವರ ಗುರು ಹಿರಿಯರ ನಿಂದಿಸುವುದು ಪಾಪ, ಹೆತ್ತವರನ್ನು ಗುರು ಹಿರಿಯರನ್ನು ನಿಂದಿಸುವುದು ಪಾಪ, ಪರಧನ ಪರಸ್ತ್ರೀಯರ ಬಯಸುವುದು ಶಾಪ. ಕಾಯಕ ನಿಷ್ಠೆ ನಿನ್ನಲ್ಲಿದ್ದರೆ ಅದುವೇ ತಪ, ಕಾಯಕ ನಿಷ್ಠೆ ನಿನ್ನಲ್ಲಿದ್ದರೆ ಅದುವೇ ತಪ. ಮೌಲ್ಯವಂತನಾಗಿ ಬಾಳುವುದೇ ಎಲ್ಲರಿಗೂ ಹಿತ ಕಣಪ್ಪ. ಧನ್ಯವಾದಗಳು.